ರಿಲೇಶನ್ಶಿಪ್ ಅಲ್ಲಿ ಮದ್ವೆ ಆದಾಗ ಜೆನೆಟಿಕ್ ಪ್ರಾಬ್ಲಮ್ಗಳು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಬೇರೆ ಬೇರೆ ರಿಲೇಶನ್ಶಿಪ್ ಇಲ್ದೇನೆ ಮದ್ವೆ ಆಗಿರೋರ್ಕಿಂತ ರಿಲೇಶನ್ಶಿಪ್ ಅಲ್ಲಿ ಒಳಗ್ ಮದ್ವೆ ಆಗಿರೋರಿಗೆ ಯಾವ ಮಕ್ಳು ಹುಟ್ಟುತ್ತವೆ two to three percent genetic ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದ್ರೆ ನಮ್ ಜೀನ್ಸ್ ಅಲ್ಲಿ ಏನಾಗಿರುತ್ತೆ, ಒಂದೊಂದ್ಸತಿ ಡಾಮಿನೆಂಟ್ ಜೀನ್ ಇಲ್ಲ ಸ್ಟ್ರಾಂಗ್ ಜೀನ್ ಇಲ್ಲ ರಿಸೆಸಿವ್ ಜೀನ್ ಇಲ್ಲ ವೀಕ್ ಜೀನ್ ಅಂತ ಇರುತ್ತೆ. ವೀಕ್ ಜೀನ್ ಮತ್ತೆ ಸ್ಟ್ರಾಂಗ್ ಜೀನ್ ಒಟ್ಟಿಗೆ ಇದ್ದಾಗ ಸ್ಟ್ರಾಂಗ್ ಜೀನ್ ಮಾತ್ರ ಅದರ ಆಕ್ಟಿವಿಟಿನ ತೋರಿಸುತ್ತೆ. ಸೊ ಹಾಗಾಗಿ ನಮಗೆ ಏನೇ ವೀಕ್ನೆಸ್ ಇದ್ರೂ ಕಾಣಿಸೋದಿಲ್ಲ. ಬಟ್ ಯಾವಾಗ ನಾವು ರಿಲೇಶನ್ಶಿಪ್ ಅಲ್ಲಿ ಮದ್ವೆ ಆಗ್ತೀವಿ, ಆ ಹುಟ್ಟೋ ಮಗುಗೆ ಏನಾಗುತ್ತೆ, ಒಂದೊಂದ್ಸತಿ ಎರಡೂ ಕಡೆಯಿಂದ, ತಾಯಿ ಕಡೆಯಿಂದ ತಂದೆ ಕಡೆಯಿಂದ ವೀಕ್ ಜೀನ್ ಬರೋ ಚಾನ್ಸಸ್ ಇರುತ್ತೆ. ಅವಾಗ ನಮ್ಗೆ ಜೆನೆಟಿಕ್ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇದು ಜೀನ್ಸ್ ಒಂದೇ ಮಟ್ಟದಲ್ಲ, ಕ್ರೋಮೋಸೋಮ್ ಅಂದ್ರೆ ಸೆಟ್ ಆಫ್ ಜೀನ್ಸ್ ಅಂತ ಏನಿರುತ್ತೆ, ಕ್ರೋಮೋಸೋಮ್ ಅಬ್ನಾರ್ಮಾಲಿಟಿ ಬರೋ ಚಾನ್ಸಸ್ ಇರುತ್ತೆ. Down syndrome, cri du chat, Edward syndrome ಇವೆಲ್ಲ ಸ್ವಲ್ಪ ನಮ್ಗೆ ಜಾಸ್ತಿ ಮಟ್ಟದಲ್ಲಿ ಕಾಣಿಸುತ್ತೆ. ಈ ತರ ವೀಕ್ ಜೀನ್ ಇದ್ರು ಕ್ರೋಮೋಸೋಮ್ ಅಬ್ನಾರ್ಮಾಲಿಟೀಸ್ ಏನಾದ್ರು ಕಾಣಿಸ್ಕೊಳ್ತಾ ಬಂದಾಗ ನಮ್ಗೆ ಬೇಗನೆ ಅಬಾರ್ಷನ್ ಆಗೋದು, ಆಮೇಲೆ ನಿಂತಿದ್ದ ಮಗು ಪ್ರೀಟರ್ಮ್ ಡೆಲಿವರಿ ಆಗೋದು, ಇಲ್ಲ ಹೊಟ್ಟೆ ಒಳಗೇನೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮ್ಗೆ ಎಷ್ಟೋ ಬಾರಿ ನಾವು ನೋಟಿಸ್ ಮಾಡಿದೀವಿ, ಈ ತರ ಜೆನೆಟಿಕ್ ಪ್ರಾಬ್ಲಮ್ಸ್ ಗಳಿಂದ ಅವರಿಗೆ ಎನ್ಸೈಮ್ಸ್ ಗಳು ಕರೆಕ್ಟ್ ಆಗಿ ಪ್ರೊಡ್ಯೂಸ್ ಆಗೋದಿಲ್ಲ, ಇಲ್ಲ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಆ B P, sugar, thyroid, auto immune causes ಅಂತಾನು ಹೇಳ್ತೀವಿ. ಬೆಳವಣಿಗೆಗಳ ಕೊರತೆಗಳು ಕೂಡ ಕಾಣಿಸ್ತಾ ಹೋಗುತ್ತೆ. ಅದನ್ನ ನಾವು ಡಿಲೇಡ್ ಮೈಲ್ ಸ್ಟೋನ್ಸ್ ಅಂತಾನು ಹೇಳ್ತೀವಿ. ಕೆಲವೊಂದು ಬಾರಿ ಕೆಲವೊಂದು ಮಟ್ಟದಲ್ಲೂ ಕೂಡ ಮೆಂಟಲ್ ರಿಟಾರ್ಡೇಷನ್ ಕೂಡ ನಾವು ನೋಡಿದೀವಿ. ಮೇನ್ ಸೊಲ್ಯೂಷನ್ ಏನಂತಂದ್ರೆ ಆದಷ್ಟು ರಿಲೇಟಿವ್ ಅಲ್ಲಿ ಮದುವೆ ಆಗೋದನ್ನ ಎಷ್ಟಾಗುತ್ತೆ ಅಷ್ಟು ತಡೆಗಟ್ಟಿ.